ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸು ಗೃಹಲಕ್ಷ್ಮಿಯರಿಗೆ. Actually good news, super duper hit good ನ್ಯೂಸೇ ಅಂದ್ಕೊಳ್ಳಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ, ನಿಮಗೆ ನೆನಪೋಗುತ್ತೆ, ಅದಕ್ಕೆ ಅವಾಗವಾಗ ನಾನು ನಿಮಗೆ ನೆನ್ಪು ಕೊಡ್ತಾ ಇರ್ತೀನಿ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಹಿಂದಿನ ವಿಡಿಯೋಗಳು ಯಾವುದಾದ್ರೂ ಒಂಚೂರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾರ್ಡ್ಲಿ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೇನು ದುಡ್ಡಂತ ಹತ್ತದೇ ಇಲ್ಲ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much, ಓಕೆನಾ? Thank you thank you so much, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಮತ್ತು ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಫಸ್ಟು ಸೆಂಟ್ರಲ್ ಲಾಸ್ಟಲ್ಲಿ ಏನು ಗುಡ್ ನ್ಯೂಸ್ ಇರುತ್ತೋ, ಏನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ಪ್ಲೀಸ್, ಇರೋದೇ ಒಂದು ಮೂರು ನಾಲ್ಕು ನಿಮಿಷ ವೀಡಿಯೋ, ಪ್ಲೀಸ್ ನನಗೋಸ್ಕರ ಒಂದು ಮೂರು ನಾಲ್ಕು ನಿಮಿಷ ಟೈಮ್ ತೊಗೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಯೋಜಿಸಿ ಯೋಜಿಸಿದ್ರು ಅಲ್ವಾ, ಆಯೋಜಿಸಿದ್ರು. ಅದು ಯಾವುದು ಅಂತ ಅಂತಂದರೆ ಗೃಹಲಕ್ಷ್ಮಿ ಒಂದು, ಅನ್ನಭಾಗ್ಯ ಒಂದು, ಗೃಹ ಜ್ಯೋತಿ ಒಂದು, ಯುವ ನಿಧಿ ಒಂದು, ಮತ್ತು ಶಕ್ತಿ ಸ್ಮಾರ್ಟ್ ಕಾರ್ಡು. ಶಕ್ತಿ ಅಂದರೆ ಹೆಣ್ಮಕ್ಳಿಗೆ ಉಚಿತ ಪಯ ಪ್ರಯಾಣ ಪಯಣ ಏನೋ ಒಂದು ಅದನ್ನು ಆಯೋಜಿಸಿದರು. ಅದು ಐದು ಗ್ಯಾರಂಟಿಗಳನ್ನ ಆಲ್ರೆಡಿ ಜಾರಿಗೆ ತಂದಿದ್ದಾರೆ. ಫಸ್ಟು ಬಂದುಬಿಟ್ಟು ನಾನು ಯುವ ನಿಧಿದು ಅಂತ ಹೇಳ್ತೀನಿ. ಯುವ ನಿಧಿದು ನಾವು ಅಪ್ಲೈ ಮಾಡಿದ್ವಿ, ಅಂದರೆ ನಾನು ಅಪ್ಲೈ ಮಾಡಿಕೊಟ್ಟಿದ್ದೆ, ನಮ್ಮದು ಆಫೀಸಲ್ಲಿ ನಾನು ಅಪ್ಲೈ ಮಾಡಿಕೊಟ್ಟಿದ್ದೆ ಒಬ್ಬರಿಗೆ. ಅವರು ಡಿಗ್ರಿ ರೀಸೆಂಟಾಗಿ ಮುಗಿಸಿರೋದು, ಒಂದು ಟೂ ಆರ್ ತ್ರೀ ಮಂತ್ಸ್ ಆಯಿತು. ಅವರಿಗೆ ಶಿವಮೊಗ್ಗದಿಂದ ಕಾಲ್ ಬಂದಿತ್ತಂತೆ. ಏನಪ್ಪ ಅಂತಂದರೆ, ನಾವು ಶಿವಮೊಗ್ಗದಲ್ಲಿ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ನಾವು ಲಾಂಚ್ ಮಾಡ್ತಾಯಿದ್ದೀವಿ, ಪ್ಲೀಸ್ ಅಲ್ಲಿ ಬಂದು ನೀವು ಈ ಅಂದರೆ ನಾವೇನು ಇನೋಗ್ರೇಷನ್ ಫಂಕ್ಷನ್ ಏನು ಇಟ್ಕೊಂಡಿದ್ದೀವಿ ಅಲ್ಲಿ ಬಂದು ನೀವು ಪ್ಲೀಸ್ ಪಾರ್ಟಿಸಿಪೇಟ್ ಮಾಡಿ. ಇದನ್ನು ಈ ಇನೋಗ್ರೇಷನ್ ಸಮಾರಂಭಕ್ಕೆ ನೀವು ಪ್ಲೀಸ್ ಏನು ಪಾರ್ಟಿಸಿಪೇಟ್ ಮಾಡ್ಕೊಳ್ಳಿ, ಬನ್ನಿ, ಬಂದು ವಿಸಿಟ್ ಕೊಡಿ ಅಂತ ಹೇಳಿದ್ರಂತೆ. ನನಗೆ ತುಂಬ ಖುಷಿ ಆಯಿತು ನಿಜ. ನಾನು ಫಸ್ಟ್ ಅವ್ರದ್ದೇ ಅಪ್ಲೈ ಮಾಡಿದ್ದೆ, ನಾನು ಮಾಡೇ ಇರಲಿಲ್ಲ ಆ್ಯಕ್ಚುಲಿ, ಬಟ್ ಅವ್ರದ್ದೇ ಫಸ್ಟ್ ಮಾಡಿದ್ದೆ. ಬಟ್ ಅವ್ರಿಗೆ ಶಿವಮೊಗ್ಗದಿಂದ ಕಾಲ್ ಬಂದಿತ್ತಂತೆ. ನನಗೆ ಎಷ್ಟು ಖುಷಿ ಆಯ್ತಂದರೆ, ಅವ್ರು ಅವಾಗಲೇ ಕಾಲ್ ಮಾಡಿ ಹೇಳ್ತಾರೆ, ಮೇಡಮ್ ನಾನು ಅಪ್ಲೈ ಮಾಡಿದ್ದು ವಿದಿನ್ ಹಾಫ್ ಆ್ಯನ್ ಅವರಲ್ಲಿ ನನಗೆ ಕಾಲ್ ಬಂತು, ನೀವು ಫಸ್ಟ್ ಅಮೌಂಟು ನೀವು ಶಿವಮೊಗ್ಗದಲ್ಲೇ ಬಂದು ಈಸ್ಕೋಬೇಕು ಅಂತ ಹೇಳಿದ್ದಾರೆ ಅಂತ. ನನಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು, ಓಕೆನಾ? ಮತ್ತು ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇವಾಗ first, second, third, fourth almost ಅಲ್ಲಿ ಎಲ್ರಿಗೂ ಬಂದುಬಿಟ್ಟಿದೆ. ಒಂದು ನೈಂಟಿ ಪರ್ಸೆಂಟ್ ಎಲ್ರಿಗೂ ಬಂದೇ ಬಿಟ್ಟಿದೆ first, second, third, fourth amount. ಇನ್ನು ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಇವಾಗ ಆ್ಯಕ್ಚುಲಿ ಏನು ಗೊತ್ತಾ, ಎಂಟು ಸಾವಿರ ಒಂದೇ ಸಾರಿನೂ ಬಂದುಬಿಟ್ಟಿದೆ. ಇವಾಗ ಜನ್ವರಿ ಮಂತಲ್ಲಿ ಮೂರನೇ ನಾಲ್ಕನೇ ಫಸ್ಟಿಂದ ಏನು ಟ್ರಾನ್ಸ್ಫರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರಲ್ವ, ಆವಾಗ ಎಂಟೆಂಟು ಸಾವಿರ ಒಬ್ಬರಿಗೆ ಒಂದೊಂದು ಸಾರಿ ಬಂದುಬಿಟ್ಟಿದೆ, ಒಬ್ಬೊಬ್ಬರಿಗೆ ಆರು ಸಾವಿರ ಬಂದುಬಿಟ್ಟಿದೆ. ಯಾಕಂದರೆ ಫಸ್ಟ್ ಕಂತಿನ ಅಮೌಂಟು ಬಂದಿತ್ತು, ಆಮೇಲೆ ಬಂದಿರಲಿಲ್ಲ ನೋಡಿ. ಅವ್ರಿಗೆಲ್ಲ ಮತ್ತೆ ಆರು ಸಾವಿರ ಒಂದೇ ಸಾರಿ ಬಂದುಬಿಟ್ಟಿದೆ. ಮತ್ತು ಇವಾಗ ಫಸ್ಟಿಂದ ಯಾರಿಗೆ ಬಂದಿಲ್ಲ, ಫಸ್ಟು ಸೆಕೆಂಡ್ ಥರ್ಡು ಫೋರ್ತು ಅವ್ರಿಗೆ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆ ಇವಾಗ ಜಾನ್ವರಿ ಫಿಫ್ಟೀನ್ತ್ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ನಾವು ಖಂಡಿತ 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 ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಗುಡ್ ನ್ಯೂಸೇ ಅಲ್ವಾ? ನಾ ಎಂಟು ಸಾವಿರ ಒಂದೇ ಸಾರಿ ಬರುತ್ತೆ. ಯಾಕಂದರೆ ಎರಡೆರಡು ಸಾವಿರ ಬಂದವರು ಹಂಗಂಗೆ ಎರಡೆರಡು ಸಾವಿರ ಖರ್ಚು ಮಾಡಿಬಿಡ್ತಾರೆ. ಎಂಟು ಸಾವಿರ ಒಂದೇ ಸಾರಿ ಒಂದು ಬಿಗ್ ಅಮೌಂಟ್ ಬರುತ್ತೆ ಅವ್ರಿಗೆ. ಸೊ ಹಾಗಾಗಿ ಇವೆಲ್ಲ ಒಂದು ಸ್ಪೆಷಲ್ ಸೂಪರ್ ಡೂಪರ್ ಹಿಟ್ ಹಬ್ಬನೇ ಆಗುತ್ತೆ ಸಂಕ್ರಾಂತಿ ಹಬ್ಬಕ್ಕೆ. ಅವರು ಹೇಳಿರೋ ಪ್ರಕಾರ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಎಂಟು ಸಾವಿರ ನಾವು ಹಬ್ಬದವರೆಗೂ ಎಂಟು ಸಾವಿರ ಯಾರ್ಯಾರು ಬಂದಿಲ್ಲ ಎಲ್ರಿಗೂ ಒಂದೇ ಸಾರಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಪ್ಲೀಸ್ ಎಲ್ರಿಗೂ ಒಂದು ಗುಡ್ ನ್ಯೂಸು. ಆಮೇಲೆ ಇನ್ನು ಐದನೇ ಕಂತಿನ ಹಣ ಇವಾಗ ಒಂದೇ ತಿಂಗಳಲ್ಲಿ ನಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ಯಾವ ಐದನೇ ತಿಂಗಳ ಹಣ ಯಾವಾಗ ಬರುತ್ತೆ ನಮಗೆಲ್ಲ? ನಾಲ್ಕನೇ ಕಂತಿನ ಹಣವರೆಗೂ ಅಂತೂ ಹೇಳಿಬಿಟ್ರಿ, ಬಟ್ ಐದನೇ ಕಂತಿನ ಹಣ ಈ ಜನ್ವರಿ ಮಂತಲ್ಲೇ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಅದೇನಾಯಿತು ಅಂತ ಕೇಳ್ತೀರಾ ನೀವು ಅಲ್ವಾ? ಅದಕ್ಕೆ ಆನ್ಸರ್ ಕೊಡ್ತೀನಿ ನಾನು. ಏನಪ್ಪ ಅಂತಂದರೆ ಅದಕ್ಕೂ ಜನ್ವರಿ ಎಂಡಲ್ಲಿ ಅಂದರೆ ನಾಲ್ಕನೇ ಕಂತಿನವರೆಗೂ ಯಾರ್ಯಾರು ಬಂದಿದೆ, ಇನ್ನು ಐದನೇ ಕಂತಿನ ಹಣ ಜನ್ವರಿ ಎಂಡಿಗೆ ಅಂದರೆ ಮೂವತ್ತನೇ ತಾರೀಕು ಒಳಗಡೆ ಎಲ್ರಿಗೂ ಅಮೌಂಟ್ ಬರುತ್ತೆ ಐದನೇ ಕಂತಿನ ಹಣ. ಈ ಮಂತಲ್ಲೇ ಅವರು ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಆ್ಯಕ್ಚುಲಿ ಇದು ಅವ್ರಿಗೆ ಒಳ್ಳೆಯದು. ಯಾಕಂದರೆ ಜನ್ವರಿ ಮಂತದವರು ಲಾಸ್ಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು ಅಂತಂದರೆ ಇದು ಡಿಸೆಂಬರ್, ಇದು ಡಿಸೆಂಬರ್ದು ಅಮೌಂಟು, ನವಂಬರ್ದು ಅಮೌಂಟ್ ಬಂದಿತ್ತು. ಹಾಗಾದರೆ ಡಿಸೆಂಬರು ಜನ್ವರಿದು, ಡಿಸೆಂಬರ್ದು ಮತ್ತು ಜಾನ್ವರಿದು ಮುಗ್ದೋಗುತ್ತೆ ಅಲ್ವಾ? ಸಾರಿ, ನವಂಬರ್ದು ಬಂತು ಇವಾಗ, ಡಿಸೆಂಬ್ ಡಿಸೆಂಬರ್ದು ಮುಗ್ದೋಗುತ್ತೆ, ಇನ್ನು ಜನ್ವರಿ ಹಂಗೆ ಸ್ಟಾರ್ಟ್ ಆಗುತ್ತೆ. ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಾಯಿದೆ. ಅವ್ರು ಎರಡೆರಡು ತಿಂಗಳು ಎರಡೆರಡು ತಿಂಗಳು ಬಿಟ್ಟು ಬಿಟ್ಟು ಹಾಕೋದ್ರಿಂದ ಎಲ್ರಿಗೂ ಕನ್ಫ್ಯೂಸ್ ಆಗ್ತಾಯಿದೆ. ಇವಾಗ ಬಂದಿರೋ ಅಮೌಂಟು ನವಂಬರ್ದು, ಡಿಸೆಂಬರ್ದು, ಜನ್ವರಿದೆಲ್ಲ ಯಾರು ಕ ಕನ್ಫ್ಯೂಸ್ ಮಾಡ್ಕೋಬೇಡಿ. ನವಂಬರ್ ಅಮೌಂಟು ನಿಮಗೆ ಜನ್ವರಿಯಲ್ಲಿ ಕ್ರೆಡಿಟ್ ಆಗಿರೋದು ಸಿಸ್ಟಮಲ್ಲಿ ಶೋ ಆಗುತ್ತೆ ನಾವು ಹಾಕಿದಾಗ. ಅದು ಡಿಸೆಂ ನವಂಬರ್ದು ಅಮೌಂಟು, ಡಿಸೆಂಬರ್ದಲ್ಲ. ಎಲ್ಲರೂ ತುಂಬ ಕನ್ಫ್ಯೂಸ್ ಮಾಡಿಕೊಂಡು ಹಂಗೆ ಖುಷಿಯಾಗಿ ಹೋಗ್ತಾ ಇದ್ದಾರೆ. ಸೊ ಇವಾಗ ಇವಾಗ ನೆಕ್ಸ್ಟ್ ಬರೋದು ನಿಮಗೆ December amount. January last month ಏನು ಬರುತ್ತೆ ಅದು ಡಿಸೆಂಬರ್ ಅಮೌಂಟು, ಜನ್ವರಿ ಅಮೌಂಟ್ ಅಲ್ಲ. ಓಕೆನಾ? ಓಕೆ, ಈ ವಿಡಿಯೋ ಚೆನ್ನಾಗಿ ಅನಿಸಿದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ, ನಾಳೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಾಯ್.